ಎಷ್ಟೇ ಡೊಳ್ಳು ಹೊಟ್ಟೆಯಾಗಿದ್ದರೂ ನೀರಿನಂತೆ ಮಂಜಿನಂತೆ ಕರಗಿ ಹೋಗುತ್ತೆ ಈ ಒಂದು ಮನೆಮದ್ದನ್ನು ಬಳಸಿ ನೋಡಿ. ಹೆಚ್ಚು ದಪ್ಪ ಆಗೋದು, ಹೆಚ್ಚು ಕೊಬ್ಬು ಸಂಗ್ರಹಣೆ ಆಗೋದು ದೊಡ್ಡ ಕಾಯಿಲೆನೇ ಸರಿ. ಕೆಲವೊಬ್ಬರಿಗೆ ಬಾಡಿ ಫುಲ್ಲು ದಪ್ಪ ಇರುತ್ತೆ, ಕೆಲವೊಬ್ಬರಿಗೆ ಹೊಟ್ಟೆ ಭಾಗದಲ್ಲಿ ಸೊಂಟದ ಭಾಗದಲ್ಲಿ ಮಾತ್ರ ದಪ್ಪ ಇರುತ್ತೆ, ಕೊಬ್ಬು ಸಂಗ್ರಹಣೆಯಾಗಿರುತ್ತೆ. ಈ ರೀತಿ ಹೊಟ್ಟೆ ಭಾಗದಲ್ಲಿ ಸೊಂಟದ ಭಾಗದಲ್ಲಿ ಸಂಗ್ರಹಣೆಯಾಗಿರುವಂಥ ಕೆಟ್ಟ ಕೊಬ್ಬು ಒಂದೇ ಬಾರಿಗೆ ಬಂದಿರುವಂಥದ್ದಲ್ಲ. ನಾವು ಆಹಾರವನ್ನು ಹೆಚ್ಚು ಹೆಚ್ಚು ಸೇವಿಸಿ ಸೇವಿಸಿ ಅದು ಕರಗದೆ, ಅದು ಜೀರ್ಣ ಸರಿಯಾಗಿ ಆಗದೆ ಕೊಬ್ಬು ಹಾಗೆ ಸಂಗ್ರಹಣೆ ಆಗ್ತಾ ಹೋಗಿ ಈ ರೀತಿ ನಮ್ಮ ಹೊಟ್ಟೆ, ಸೊಂಟ ಅಥವಾ ನಮ್ಮ ದೇಹ ಫುಲ್ಲು ದಪ್ಪ ಆಗಿರುತ್ತೆ, ಅಂದರೆ ಕೊಬ್ಬು ಹೆಚ್ಚಾಗಿ ಸಂಗ್ರಹಣೆಯಾಗಿರುತ್ತೆ. ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ, ವಿಪರೀತವಾಗಿರುವಂಥ ಕೊಬ್ಬು ಸಹ ನೀರಿನಂತೆ ಕರಗಲು ಶುರುವಾಗುತ್ತೆ. ಬರೀ ಒಂದೇ ಒಂದು ವಾರದಲ್ಲಿ 100% ಆಗಿರುವಂಥ ರಿಸಲ್ಟು ನಿಮ್ಮ ಮುಂದೆನೇ ಇರುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಇನ್ನು ಸಾಕಷ್ಟು ಕಾಯಿಲೆಗಳು ಕೂಡ ನಮ್ಮಿಂದ ದೂರ ಆಗುತ್ತೆ ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ. ಹೆಚ್ಚು ಕೊಬ್ಬು ಸಂಗ್ರಹಣೆ ಆಗ್ತಾ ಹೋಯಿತು ಅಂದರೆ ದೇಹ ವಿಪರೀತವಾಗಿ ದಪ್ಪ ಆಗಲು ಶುರುವಾಗುತ್ತೆ. ಈ ರೀತಿ ದೇಹ ದಪ್ಪ ಆಗ್ತಾ ಹೋಯಿತು ಅಂದರೆ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಹೆಚ್ಚಾಗಿ ಕಾಡಲು ಶುರುವಾಗುತ್ತೆ. ಇದರಿಂದ ಕೆಲವೊಬ್ಬರಿಗೆ ವಿಪರೀತವಾಗಿ ತಲೆನೋವು ಕೂಡ ಬರ್ತಾ ಇರುತ್ತೆ. ಈ ರೀತಿ ಗ್ಯಾಸ್ಟ್ರಿಕ್ನಿಂದ ಬರುವಂಥ ತಲೆನೋವನ್ನು ಕೂಡ ನಾವು ದೂರ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ಬರುವಂಥ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ದೂರ ಮಾಡುತ್ತೆ, ತಲೆನೋವನ್ನು ದೂರ ಮಾಡ್ತಾ ಹೋಗುತ್ತೆ. ಅದರ ಜೊತೆ ಜೊತೆಗೇ ನಮ್ಮ ದೇಹದಲ್ಲಿ ಬೇಡದಲೇ ಇರುವಂಥ ಕೊಬ್ಬಿನ ನಿವಾರಣೆಗೆ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಬರೀ ಒಂದು ವಾರಗಳವರೆಗೆ ನೀವು ಕೂಡ ಮಾಡಿ ನೋಡಿ, 100% ಆಗಿರುವಂಥ ರಿಸಲ್ಟು ನಿಮ್ಮ ಮುಂದೆನೇ ಇರುತ್ತೆ. ಹಾಗಾದರೆ ಈ ಒಂದು ಸೂಪರ್ ಆಗಿರುವಂಥ ಮನೆಮದ್ದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬಾರ್ದು. ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು ಡ್ರಿಂಕನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಕೊತ್ತಂಬರಿ ಬೀಜ ಅಥವಾ ಧನಿಯಾ ಬೀಜವನ್ನು ತಗೋತಾ ಇದ್ದೀನಿ. ಇದು ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ನಮ್ಮ ದೇಹಕ್ಕೆ ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ಕರಗಿಸೋದಕ್ಕೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಇದು ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರನ್ನು ಹೆಚ್ಚಿಸುತ್ತೆ. ಜೊತೆಗೇ ಇದು ನಮ್ಮ ಹಾರ್ಟ್ ಹೆಲ್ತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಜೊತೆಗೆ ನಮ್ಮ ಮೆದುಳಿನ ಆರೋಗ್ಯಕ್ಕೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದರ ಜೊತೆಗೇ ನಮ್ಮ ಕಿಡ್ನಿ ಕಾರ್ಯವನ್ನು ಇಂಪ್ರೂವ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅದರ ಜೊತೆ ಜೊತೆಗೇ ಈ ಒಂದು ಕೊಬ್ಬಿನ ಅಂಶವನ್ನು ಕರಗಿಸೋದಕ್ಕೆ, ಬೇಡದಲ್ಲೇ ಇರುವಂಥ ಕೊಬ್ಬನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಧನಿಯಾ ಬೀಜ. ಇದರ ನಂತರ ನಾನಿಲ್ಲಿ ಜೀರಿಗೆ ತಗೋತಾ ಇದ್ದೀನಿ. ಇನ್ನು ಜೀರಿಗೆ ಒಂದು ಸುಸ್ತು, ಆಯಾಸ ಏನು ಹೆಚ್ಚಾಗಿ ಆಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಇನ್ನು ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಜೀರ್ಣಕ್ರಿಯೆ ತುಂಬ ನಿಧಾನ ಆಗ್ತಾ ಇದೆ, ಅನ್ನೋ ಅಂಥವ್ರು ಜೀರಿಗೆಯನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಆ ಒಂದು ತೊಂದರೆಯನ್ನು ನಿವಾರಣೆ ಮಾಡಿ ನಮ್ಮ ಜೀರ್ಣಕ್ರಿಯೆಯನ್ನು ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಸೋಂಪನ್ನು ತಗೋತಾ ಇದ್ದೀನಿ. ಇದು ಕೂಡ ಅಷ್ಟೇ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನು ಇಂಪ್ರೂವ್ ಮಾಡುತ್ತೆ, ಪಿತ್ತದ ನಿವಾರಣೆಗೆ ತುಂಬ ಒಳ್ಳೆಯದು. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಆಗ್ತಾ ಇರುತ್ತೆ, ಬಾಯಿ ದುರ್ವಾಸನೆ ಬರ್ತಾ ಇರುತ್ತೆ, ಅದರ ನಿವಾರಣೆಗೆ ತುಂಬ ಒಳ್ಳೆಯದು. ಇನ್ನು ನಮ್ಮ ಕಣ್ಣಿನ ಆರೋಗ್ಯಕ್ಕೂ ಕೂಡ ಈ ಒಂದು ಸೋಂಪು ತುಂಬ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ತೊಗೊಂಡಿರುವಂಥ 3 ಪದಾರ್ಥಗಳು ಕೂಡ ಅಷ್ಟೇ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನು ಇಂಪ್ರೂವ್ ಮಾಡುತ್ತೆ, ದೇಹದ ಆಯಾಸ ಸುಸ್ತು ನಿವಾರಣೆ ಮಾಡುತ್ತೆ, ಅದರ ಜೊತೆಗೇ ಒಂದು ಒಳ್ಳೆಯ ಎನರ್ಜಿಯನ್ನು ನಮ್ಮ ದೇಹಕ್ಕೆ ನೀಡೋದಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತವೆ. ನೋಡಿ, ನಾನು ತೊಗೊಂಡಿರುವಂಥ 3 ಪದಾರ್ಥಗಳನ್ನು ಒಂದೊಂದು ಟೀ ಸ್ಪೂನಷ್ಟು ತೊಗೋತಾ ಇದ್ದೀನಿ. ಒಂದು ಗ್ಲಾಸ್ಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಸೋಂಪು, ಧನಿಯಾ ಬೀಜ ಅಥವಾ ಕೊತ್ತಂಬರಿ ಬೀಜವನ್ನು ಒಂದೊಂದು ಟೀ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ನೋಡಿ, ಈ 3 ಪದಾರ್ಥಗಳನ್ನು ನಾನಿಲ್ಲಿ ನೀರನ್ನು ಹಾಕಿಬಿಟ್ಟು ನೆನೆಸಿಟ್ಕೋತಾ ಇದ್ದೀನಿ. ಇದನ್ನು ನೀವು ರಾತ್ರಿ ಪೂರ ನೆನೆಸಿಟ್ಬೇಕಾಗತ್ತೆ, ಬೆಳಗ್ಗೆ ಈ ಒಂದು ನೀರನ್ನು ಕುಡಿಬೇಕಾಗತ್ತೆ. ಈ ಮೂರನ್ನು ಮಿಶ್ರ ಮಾಡಿ ಆ ಒಂದು ನೀರನ್ನು ಕುಡಿತಾ ಬಂದಾಗ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಮಗೆ ಅನೇಕ ರೋಗಗಳು ಯಾಕೆ ಬರುತ್ತೆ ಅಂದರೆ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರು ತುಂಬ ಕಡಿಮೆ ಆದಾಗ ನಮ್ಮ ದೇಹದಲ್ಲಿ ರೋಗಗಳು ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ನೀರನ್ನು ನಾವು ಪ್ರತಿದಿನ ಕುಡಿತಾ ಬರೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದ್ರಿಂದ ಸಾಕಷ್ಟು ಕಾಯಿಲೆಗಳು ನಮ್ಮಿಂದ ದೂರ ಆಗ್ತಾ ಹೋಗುತ್ತವೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಎಲ್ಲರೂ ಕೂಡ ಕುಡಿಬೋದು. ಎಲ್ಲ ಏಜಿನವರು ಕೂಡ ಈ ಒಂದು ನೀರನ್ನು ಕುಡಿಯೋದ್ರಿಂದ ರೋಗದಲ್ಲಿ ಆ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ. ಕಾಯಿಲೆಗಳನ್ನು ದೂರ ತಳ್ಳುವಂಥ, ತಡೆಗಟ್ಟುವಂಥ, ಬರ್ದಲೇ ಇರೋ ಹಾಗೆ ತಡೆಯುವಂಥ ಶಕ್ತಿ ನಮ್ಮ ದೇಹಕ್ಕೆ ಹೆಚ್ಚಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ರಾತ್ರಿ ಪೂರ ನೆನೆಸಿಟ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ನೀರನ್ನು ಕುಡಿತಾ ಹೋಗಬೇಕು. ನೋಡಿ, ನಾವು ಹಾಕಿರುವಂಥ 3 ಆ ಒಂದು ಪದಾರ್ಥಗಳಿಂದ ನೀರಲ್ಲಿ ಚೆನ್ನಾಗಿ ನೆಂದ್ಕೊಂಡು ಅದರ ಒಂದು ಉತ್ತಮ ಗುಣಗಳನ್ನು ನೀರಲ್ಲಿ ಬಿಟ್ಟಿದೆ. ತುಂಬ ಚೆನ್ನಾಗಿ ನೆಂದ್ಕೊಂಡು ಅದರ ಒಂದು ಪೋಷಕ ತತ್ವಗಳನ್ನು ನಮ್ಮ ನೀರಲ್ಲಿ ಬಿಟ್ಟಿದೆ ಅಂತಲೇ ಹೇಳ್ಬೋದು. ಈ ಒಂದು ನೀರನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಕೂಡ ಕುಡಿಬೋದು, ಅಥವಾ ತಿಂಡಿಯ ನಂತರ ಕುಡಿಬೋದು, ಮಧ್ಯಾಹ್ನ ಊಟದ ನಂತರ ಕುಡಿಬೋದು. ಒಟ್ಟು ಬೆಳಗಿಂದ ಸಂಜೆವರೆಗೂ ಈ ಒಂದು ನೀರನ್ನು ನೀವು ಯಾವಾಗ ಬೇಕೋ ಆವಾಗ ಕುಡಿಬೋದು. ಇದನ್ನು ಇವಾಗೇ ಕುಡಿಬೇಕು ಅಂತ ಏನಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅಥವಾ ತಿಂಡಿ ನಂತರ, ಮಧ್ಯಾಹ್ನ ಊಟದ ನಂತರ, ಹೀಗೆ ನಿಮಗೆ ಯಾವಾಗ ಸಾಧ್ಯ ಆಗುತ್ತೋ ಆ ಒಂದು ಸಮಯದಲ್ಲಿ ಈ ಒಂದು ನೀರನ್ನು ಕುಡಿತಾ ಬರಬೇಕು. ಈ ಒಂದು ನೀರನ್ನು ಒಮ್ಮೆ ಶೋಧಿಸಿ ಒಂದು ಗ್ಲಾಸಿಗೆ ಅಥವಾ ಲೋಟಕ್ಕೆ ಹಾಕಿ ಎತ್ತಿಟ್ಕೊಳ್ಳಿ. ಒಮ್ಮೆಲೆ ಕುಡಿಯುವಂಥ ಅವಶ್ಯಕತೆ ಇಲ್ಲ. ಒಂದು ದಿನದಲ್ಲಿ ನೀವು ಬೆಳಗಿಂದ ರಾತ್ರಿ ಒಳಗಡೆ ಯಾವಾಗಲಾದರೂ ಈ ಒಂದು ನೀರನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕುಡೀರಿ. ಅಥವಾ ದಿನಕ್ಕೆ 2 ಬಾರಿಯಂತೆ ಈ ಒಂದು ನೀರನ್ನು ಕುಡಿಯಿರಿ. ಒಟ್ಟು ಒಮ್ಮೆಲೆ ಕುಡಿಯುವಂಥ ಅವಶ್ಯಕತೆ ಇಲ್ಲ. ಸಾಧ್ಯ ಇತ್ತು ಅಂದರೆ ಕುಡಿಬೋದು, ಇಲ್ಲ ಅಂದರೆ 3 ಬಾರಿ ಕೂಡ ಈ ಒಂದು ನೀರು ಅಥವಾ 2 ಬಾರಿ ಕೂಡ ಈ ಒಂದು ನೀರನ್ನು ನೀವು ಕುಡಿಬೋದು. ಉಳಿದಿರೋವಂಥ ಧನಿಯಾ, ಜೀರಿಗೆ ಮತ್ತು ಸೋಂಪು ಏನಿದೆ ಇದು ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಳ್ಳೋದಾದರೆ ನೀವು ಇದಕ್ಕೆ ಇನ್ನೊಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿಬಿಟ್ಟು ಬೆಳಗ್ಗೆ ಏನು ಶೋಧಿಸ್ಕೊತೀರಲ್ಲ ಆ ಬೆಳಗಿನ ಸಮಯದಲ್ಲೇ ಇದಕ್ಕೆ ಇನ್ನೊಂದಷ್ಟು ನೀರನ್ನು ಹಾಕಿಬಿಟ್ಟು ನೆನೆ ಇಟ್ಕೊಳ್ಳಿ. ಇದನ್ನು ಮಧ್ಯಾಹ್ನ ಅಥವಾ ರಾತ್ರಿ ಮಲಗೋದಕ್ಕೆ 1 ಗಂಟೆ ಅರ್ಧ ಗಂಟೆಗಳ ಮೊದಲು ಕೂಡ ನೀವು ಈ ಒಂದು ನೀರನ್ನು ಕುಡಿಬೋದು. ಅಥವಾ ಏನು ತೊಂದರೆ ಇಲ್ಲ, ಇದರಲ್ಲಿ ಇರುವಂತಹ ಎಲ್ಲ ಗುಣಗಳು ಈ ನೀರಲ್ಲಿ ಬಂದಿದೆ, ಇದು ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಳ್ಳೋದಾದರೆ ಖಂಡಿತವಾಗ್ಲೂ ಇದನ್ನು ಹಾಗೆ ಎಸಿಬೋದು. ಅಥವಾ ತುಂಬ ಬೇಜಾರಾಗುತ್ತೆ ಇಷ್ಟೊಂದನ್ನು ಹಾಗೆ ಎಸಿಬೇಕಲ್ಲ ಅಂತ ಅಂದ್ಕೊಳ್ಳೋದಾದರೆ ಖಂಡಿತವಾಗ್ಲೂ ಅದಕ್ಕೆ ಇನ್ನಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ನೀವು ಬಳಸ್ಕೋಬೋದು. ಈ ಒಂದು ನೀರನ್ನು ನೀವು ಪ್ರತಿದಿನ ಕುಡಿತಾ ಬನ್ನಿ. ಖಂಡಿತವಾಗ್ಲೂ ಎಷ್ಟೇ ದಪ್ಪ ಇರಿ, ನೀವು ಎಷ್ಟೇ ದೇಹದ ತೂಕ ವಿಪರೀತವಾಗಿದ್ದರೂ ಕೂಡ ಹೊಟ್ಟೆ, ಸೊಂಟ, ತೊಡೆಯ ಭಾಗ, ತೋಳಿನ ಭಾಗ ನೀರಿನಂತೆ ಕರಗಿ ಹೋಗುತ್ತೆ. ಒಂದೇ ಒಂದು ವಾರದಲ್ಲಿ ಖಂಡಿತವಾಗ್ಲೂ 10ರಿಂದ 15 kgಯಷ್ಟು ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಈ ಒಂದು ಲೋಟ ನೀರು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ಎಷ್ಟೇ ವರ್ಷಗಳಿಂದ ಬಂದಿರುವಂಥ ಹೊಟ್ಟೆ ಆಗಿದ್ದರೂ ಸರಿ ಒಂದೇ ಒಂದು ವಾರದಲ್ಲಿ ಮಂಜಿನಂತೆ ಕರಗಿ ಹೋಗುತ್ತೆ. ಇನ್ನು ತುಂಬ ಹೆಚ್ಚು ದಪ್ಪ ಇದ್ವಿ ಅಂದರೆ ತುಂಬ ಸುಸ್ತು, ಆಯಾಸ, ತುಂಬ ಒಂಥರ ಮಂಕಾಗಿರುವಂಥದ್ದು ಹೆಚ್ಚಾಗಿ ಕಾಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಲೋಟ ನೀರನ್ನು ಕುಡಿತಾ ಬರೋದ್ರಿಂದ ನಮ್ಮ ದೇಹ ತುಂಬ ಆ್ಯಕ್ಟಿವ್ ಆಗುತ್ತೆ. ಮಂಕಾಗಿರುವವರು ಕೂಡ ತುಂಬ ಚುರುಕಾಗಿ ಬಿಡ್ತಾರೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಮೈಂಡು ತುಂಬಾ ಫ್ರೆಶ್ ಆಗುತ್ತೆ. ಒಂದು ಸುಸ್ತು, ಆಯಾಸ ಎಲ್ಲನೂ ಕಡಿಮೆ ಆಗಿ ಒಂದೊಳ್ಳೆ ಎನರ್ಜಿ ನಮ್ಮ ದೇಹಕ್ಕೆ ಬರ್ತಾ ಹೋಗುತ್ತೆ. ಒಂದೊಳ್ಳೆ ಚೈತನ್ಯವನ್ನು ತುಂಬುವಂಥ ಕೆಲಸವನ್ನು ಈ ಒಂದು ಲೋಟ ನೀರು ಮಾಡುತ್ತೆ ಅಂತಲೇ ಹೇಳ್ಬೋದು. ಅನೇಕ ರೋಗಗಳಿಂದ ಮುಕ್ತಿಯನ್ನು ನೀಡುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡುತ್ತೆ, ತಲೆನೋವು, ಈ ರೀತಿ ಅನೇಕ ರೀತಿಯ ದೇಹದ ತೊಂದರೆಗಳನ್ನು, ರೋಗಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇದು ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿರುವಂಥ ಈ ಒಂದು ಮನೆಮದ್ದನ್ನು ನೀವು ಕೂಡ ಮಾಡ್ತಾ ಬನ್ನಿ. 100% ಆಗಿ ಇದು ನಿಮ್ಮ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿಯನ್ನು ತುಂಬ್ತಾ ಹೋಗುತ್ತೆ. ಅದು ಅಲ್ಲದೆ ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ಕರಗಿಸಲು, ಕಡಿಮೆ ಮಾಡಲು, ದೇಹದ ತೂಕವನ್ನು ಕಡಿಮೆ ಮಾಡಲು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ದೇಹ ವಿಪರೀತವಾಗಿ ದಪ್ಪ ಆಗ್ತಾ ಹೋಯಿತು ಅಂದರೆ ಅನೇಕ ರೀತಿಯ ಕಾಯಿಲೆಗಳು ಕೂಡ ಹುಡ್ಕೊಂಡು ಬರುತ್ತೆ. ಆ ರೀತಿ ಬರುವಂತಹ ಕಾಯಿಲೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಅದ್ಭುತವಾದಂಥ ಔಷಧಿ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.